ಬಾಕ್ಸ್ನ ಹೊಡೆದಾಕ್ಬಿಟ್ರು.
ಅಯ್ಯೋ, ನಿನಗಾವಾದ್ರೂ ಕಚ್ಚಬಾರ್ದ.
ಡಮಾರ್ ಅಂತ ತಳ್ಬಿಟ್ಟು ನನ್ಗೆ ಗೊತ್ತಿಲ್ಲ ಅನ್ಬಿಡಕ್ಕೆ.
ಥು, ಥು, ನಿಮ್ ಜನ್ಮಕ್ಕಷ್ಟೇ ಬೆಂಕಿ ಹಾಕ.
ನಮ್ಮನೆ ಚಿಕ್ಕ ವಯಸ್ಸಲ್ಲಿ ಇಷ್ಟೇ ಫ್ರೆಂಡ್ಸ್, ಹಿಂಗೆ ಒಂದು ಹಾಲ್ ಇತ್ತು ಅಷ್ಟೇ, ಗುಡಿಸ್ಲು ಅದು. ಈ ಮನೆ ರೆಡಿ ಮಾಡೋ ಬದಲು ಹೊಸ ಮನೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದ್ರೆ ಇಷ್ಟೊತ್ತಿಗೆ ಯಾವಾಗಲೂ ಆಗ್ಬಿಟ್ಟಿರೋದು, ಗೃಹ ಪ್ರವೇಶನೇ ಆಗ್ಬಿಟ್ಟಿರೋದು. ಇನ್ನು ಬೀದಿಗೆ ಬರೋದು ಒಂದು ಬಾಕಿ. ಚಿಕ್ಕದಾದ್ರೂ ಪರವಾಗಿಲ್ಲ, ಸ್ವಂತ ಮನೆ ಇರ್ಬೇಕಪ್ಪ. ಯಾವ ನಾಯಿ ಬಂದು ಎಬ್ರಿಸ್ತೈತೆ. ಥು. ಅಯ್ಯೋ, ತಳ್ಕೊಂಡು ಹೋಗ್ಬಿಟ್ರೆ ಆಮೇಲೆ ಅಪ್ಪಚ್ಚಿ ಆಗ್ಬಿಡ್ತೀವಿ ಅಂತ.
ಏನ್ ತಲೆ ಇದೆ ಅಂತ ಮಾತಾಡ್ತಿರೋ?
ಫ್ರೆಂಡ್ಸ್, ಈ ತರ ಇರ್ತಾವಲ್ಲ ಪಾತ್ರೆಗಳು, ಅಡುಗೆಗಳು ಬಳಸ್ಬೇಡ್ರಿ. ಕೈ ಹೃದಯ ಸಮುದ್ರ ಕಲಕಿ. 5 kg chicken ತಿನ್ನೋ ಕಾಲ ಬಂದೇ ಬರುತ್ತೆ. ಅಪ್ಪ, ಒಂದು ಬೆಡ್ ರೆಡಿ ಮಾಡಿದ್ರೆ ಮಲ್ಕೊಳ್ಳೋನೇನೋ.
ಬಾಯ್ ಬಾಯ್ ಟಾಟಾ.
chiken ಮಾಡ್ತಾ ಇದೀನೋ, ಶುದ್ರ ಪೂಜೆ ಮಾಡ್ತಾ ಇದೀನೋ ಅರ್ಥ ಆಗ್ತಾ ಇಲ್ಲ.
ಖಾಲಿ ಮಾಡಿ ಅಂತ ನಾನು ಹೇಳುದ್ನಾ?
ಇಂಥ ಪರಿಸ್ಥಿತಿನ ಊಟ ಮಾಡ್ತಾ ಇದೀನಿ, ಅಡುಗೆ ಮಾಡ್ತಾ ಇದೀನಿ. Cool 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 cool. ಅದೇನು ಚಿನ್ನದ ಮುದ್ದೆ ಕೊಲ್ಲ. ಎಣ್ಣೆನೇ ಹಾಕ್ಲಿಲ್ಲ, ಆದ್ರೂ ಎಣ್ಣೆ ಹೆಂಗ್ ಬಿಟ್ಕೊಂಡೈತೆ. Wow, this is medical miracle. ಇವಾಗ ಭೂಕಂಪ ಬಂದ್ರು ಎದ್ದೊಳ್ಬೇಡ ಅಪ್ಪ, ತಿನ್ನು. Hi friends, welcome back to my channel. ಎಲ್ಲರೂ ಆಗಿದ್ದೀರಿ? ನಾವಂತೂ ಸೂಪರ್ ಡೂಪರ್ ಆಗಿದ್ದೀವಿ. ಯಾಕೆ ಇವತ್ತು ಟಾಮು ರೂಮಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದೀರಾ ಅಂತ ಅನ್ಕೊಂತಾ ಇದ್ದೀರಾ ಫ್ರೆಂಡ್ಸ್? ಟಂಟಡ, ನಮ್ಮ ಸಂಸಾರ ಟಾಮು ರೂಮ್ಗೆ ಶಿಫ್ಟ್. ಟಾಮು ದಯೆಯಿಂದ ಅವ್ನ ಪರ್ಮಿಷನ್ ತಗೊಂಡು ಬಾಡಿಗೆಗೆ ಬಂದಿದ್ದೀವಿ. ಅವ್ನ ರೂಮ್ ಒಂದೇ ಈಗ ಸದ್ಯಕ್ಕೆ ರೆಡಿ ಆಗಿರೋದು ಫ್ರೆಂಡ್ಸ್, ಅದಕ್ಕೆ ಇಲ್ಲಿ ಬಂದ್ವಿ. ನಮ್ಮನೆ ಇನ್ನೂ ರೆಡಿ ಆಗಿಲ್ಲ. ಶಿವ ಪರಿಸ್ಥಿತಿ ಹಿಂಗೈತೆ.
ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಅಷ್ಟೇ ಫ್ರೆಂಡ್ಸ್, ನಮ್ಮನೆ ಇನ್ನೂ ರೆಡಿ ಮಾಡಲ್ರು ಫ್ರೆಂಡ್ಸ್, ಅವರು ಮಾಡಲ್ರು. ಏನಂದ್ರೆ ಗಾರೆ ಕೆಲಸ ಕರ್ದಿರೋರು ಬೇರೆ ಅವ್ರನ್ನ, ಶಿವನೇ ಮಾಡ್ತೈತೆ ಪಾಪ ಇಲ್ಲೆಲ್ಲ. ಅದಕ್ಕೆ ಬಿಟ್ಬಿಟ್ಟಿದ್ದೀವಿ ಫ್ರೆಂಡ್ಸ್. ಶೆಲ್ಫ ತಂದಿಟ್ಟವ್ರೆ, ಯಾವಾಗ ಹಾಕ್ತಾರೆ ನನ್ನ ತಲೆನೇ ಕೆಡಿಸ್ಕೊಳ್ಳಲ್ಲ ಫ್ರೆಂಡ್ಸ್. ಸದ್ಯಕ್ಕೆ ಟಾಮು ರೂಮ್ ಸಿಕ್ಕೈತೆ, ಅದೇ ನನ್ನ ಪೂರ್ವ ಜನ್ಮದ ಪುಣ್ಯ. ಟಾಮು ಮನ್ಸಲ್ಲಿ ಯಾವತ್ತು ಸ್ಟ್ರಾಂಗ್ ಆಗಿ ಶಾಪ್ ಹಾಕಿದ್ನೋ ಏನೋ ಗೊತ್ತಿಲ್ಲ, ಇವ್ರಿಗೆ ನನ್ನ ಬಾಳ್ ಬರ ಅಂತ ಬಂದೇ ಬಿಡ್ತು. ಆದ್ರೆ ಅವ್ನ ಲೈಫ್ ಸೂಪರು. ಇದು ರೂಮ್ ಒಂಥರ ಚೆನ್ನಾಗಿದೆ. ಐಟಮ್ಸ್ ಎಲ್ಲ ಶಿವ ಎತ್ತಿಟ್ಟೈತೆ ಫ್ರೆಂಡ್ಸ್. ಬಾಗಿಲಿಗೆಲ್ಲ ನೀರು ಹಾಕೈತೆ, ಧೂಳು ಧೂಳು ಅಂತ ಎಲ್ಲ ಸ್ಮೆಲ್ ಹೊಡಿತೈತು ಗಾಬಗೆ. ನೀರು ಹಾಕಿದ್ಮೇಲೆ ಒಂದು ಸ್ವಲ್ಪ ಸಮಾಧಾನ ಆಯಿತು. ಓಕೆ ಫ್ರೆಂಡ್ಸ್, ಇವತ್ತು ಭಾನುವಾರ, ನಮ್ಮ ಮನೇಲಿ ಏನು ಸ್ಪೆಷಲ್ ಇಲ್ಲ. ಅಪ್ಪಿ ಏನು ತಿಂದಿ? ಈಗ 1 ಗಂಟೆ ಆಯ್ತು ಫ್ರೆಂಡ್ಸ್, ಟಿಫನ್ ಊಟ ತಿಂಡಿ ಏನಿಲ್ಲ. ಇಷ್ಟೊತ್ತರೆಗೂ ಶಿವ ನೋಡಿ ಇಲ್ಲೆಲ್ಲ ಕಸ ಆಗ್ಬಿಟ್ಟಿತ್ತು, ಎಲ್ಲ ಕ್ಲೀನ್ ಮಾಡೈತೆ. ಆ ಪಾತ್ರೆ ಬಿಡಿ ಫ್ರೆಂಡ್ಸ್, ನನ್ನ ತೊಳೆಯಲ್ಲ, ಇಬ್ಬರು ಶೇರಲ್ಲಿ ತೊಳ್ಕೊಳ್ಳೋಣ ಅಂತ ಅನ್ಕೊಂಡಿದೀವಿ. ಅಪ್ಪಿ ಏನು ಬೇಕಂತ ಹೇಳಪ್ಪಿ ಈಗ ದಿಢೀರ್.
ಅನ್ನ ಸಾರು ಮಾಡ, ಅನ್ನ ರಸ.
ಅನ್ನ ರಸ.
ಚಿಕನ್ ತರಲಾ?
ಹಾಂ.
ನನಗೇನೆ?
ಹಾಂ.
ಹಿಂಗೆ.
ಹೂನಪ್ಪಿ, ತಿನ್ನಪ್ಪಿ. ಯಾ ನಾನೇನು ಮಸಿ ಬಟ್ಟೆ ಅದು
ಗಾಬು.
ತಿನ್ನು, ನನಗೇನಂತ ಹೊಟ್ಟೆ ಉರಿ ಏನಿಲ್ಲ, ನಾನು ದಾಲ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್.
ಸರಿ, ಆಯ್ತು, ತಗೋತೀನಿ ಮೇಡಮ್.
ಸರಿ, ಈಗ ತಗೊಬಂದ್ರೆ ಮಾಡಿರ್ತೀನಿ, ಆಮೇಲೆ ತರ್ತೀನಿ, ನಾಳೆ ತರ್ತೀನಿ, ಆಚೆ ನಾಳೆ ತರ್ತೀನಿ ಅಂದ್ರೆ ಮುಗೀತು ಕತೆ. ನನ್ಗೆ ಧೂಳು ಫ್ರೆಂಡ್ಸ್, ನನಗೆ ಆಗ್ತಾರೆ ಇಲ್ಲ. ನೆನ್ನೆ ಸಿಕ್ಕಾಪಟ್ಟೆ ತಲೆನೋವು ಬಂದ್ಬಿಡ್ತು. ಯಾಕಂತ ಹೇಳ್ತೀನಿ ಬನ್ನಿ ಫ್ರೆಂಡ್ಸ್. ಹೇಳೋದಲ್ಲ, ಇದು ತೋರಿಸುವಂತ ವಿಷಯ. ಹೆಣ್ಮಕ್ಳು ಹೃದಯ ಎಲ್ಲ ಒಂದು ಕ್ಷಣ ಗಡಗಡ ನಡ್ಗೋಗೋ ವಿಷಯ, ಹಂಗೆ ನಾವು ಕಾಳಿ ರೂಪ ತಾಳೋ ವಿಷಯ ಇದೆ ಫ್ರೆಂಡ್ಸ್. ಇದು 8 ವರ್ಷದಿಂದ ತೆಗೆದಿಟ್ಕೊಂಡಿದೆ ಫ್ರೆಂಡ್ಸ್. ಈ ಬಾಕ್ಸ್ನ ಹೊಡೆದಾಕ್ಬಿಟ್ರು.
ಅಯ್ಯೋ, ಯಾವಾದ್ರೂ ಕಚ್ಚಬಾರ್ದ.
ಸೀಟ್ ಎತ್ತೋದು ಇಳಿಸೋದು ಎತ್ತೋದು ಇಳಿಸೋದು, ಡಮ್ ಅಂತ ಇಟ್ಕೆ ಬಿತ್ತು, ಒಡೆದೋಯ್ತು ಫ್ರೆಂಡ್ಸ್ ಬಾಕ್ಸು. ನನ್ಗೆ ಅದೇ ಬೇಜಾರಾಗ್ತೈತೆ. ನನ್ಗೇನಿಲ್ಲ ಫ್ರೆಂಡ್ಸ್, ತಗೋಬೋದು ಒಂಥರ ನಮಗೆ ನಮ್ಮ ಒಂದು ಸುಮಾರು ವರ್ಷಗಳು ನಮ್ಮ ಜೊತೆ ಯಾವ್ದಾರ ಪಾತ್ರೆಗಳು ಇದ್ಬಿಟ್ಟು ಅಂದ್ರೆ ಅದು ಹಾಳಾದ್ರೆ ಮೈಂಡ್ ಡಿಸ್ಟರ್ಬ್ ಆಗ್ಬಿಡ್ತೈತೆ ಫ್ರೆಂಡ್ಸ್. ನೆನ್ನೆ ಮೈಂಡ್ ಫುಲ್ ಡಿಸ್ಟರ್ಬ್ ಆಗ್ಬಿಟ್ಟು ನನ್ಗೇನು ಬೇಡ ಜೀವನದಲ್ಲಿ ಅಂದ್ಬಿಟ್ಟು ಮಲಗ್ಬಿಟ್ಟೆ.
ಏ, ಇವ್ನ ಯಾವನ?
ಶಿವ ಕೈಲಿ ತಿಂಡಿಗಳು ತರಿಸ್ಕೊಂಡು ತಿನ್ಕೊಂಡು ಊಟನೂ ಮಾಡಿದೆ ಅಷ್ಟೇ ಫ್ರೆಂಡ್ಸ್ ನಾನು ಮಾಡೋದು. ಓಕೆ ಫ್ರೆಂಡ್ಸ್, ಈಗ ಸಿಲಿಂಡ್ರು ಎಲ್ಲ ಇಲ್ಲೇ ಎತ್ತಿಟ್ಕೊಂಡಿದ್ದೀನಿ. ಟಾಮು ಬಿಟ್ಕೊಟ್ಬಿಟ್ಟು ಹೋಗೋನೆ, ಅವ್ನ ಮನೆ ನಮಗೆ ದಾನ ಮಾಡೋನೆ ಒಂದೆರಡು ದಿನದ ಮಟ್ಟಿಗೆ. ಈಗ ಮೊದಲು ಅನ್ನಕ್ಕೆ ಇಡ್ತೀನಿ. ಅಪ್ಪಿ ಮುದ್ದೆ ಮಾಡ್ಬೇಕೇ ಹೇಳಪ್ಪಿ? ಹ್ಞೂ ಆ ಏನಾರು ಹೇಳು.
ಹಾಂ, ತಗೊಂಡು ತೊಳಿಬೇಕಾಯ್ತಾನೆ, ತೊಳಿಬೇಕಾಯ್ತಾನೆ.
ಹಾ, ಟಾಮ್ ರೂಮ್ ತೊಳಿಬೇಕಾಯ್ತಾ? ಹೆಂಗೆ ಇವಾಗೆಲ್ಲ ಸಾಮಾನು ಅಲ್ಲಿ ಇಟ್ಟಿದ್ಯಲ್ಲ ಅವನ ರೂಮ್ನ ಇವಾಗ ಸದ್ಯಕ್ಕೆ ತಲೆಗೆ ಹಾಕ್ಲೇ ಬೇಡ.
ಬಿಡು, ಏನು ಮಾಡಿ
ಟಾಮು ರೂಮ್ಗೆ ತಲೆ ಹಾಕ್ದ ನಾವೆಲ್ಲ ಬೀದಿಗೆ ಬರ್ಬೇಕಾಗ್ತಿತ್ತು ನಾವಿಬ್ರು. ಅವನ ರೂಮಾಗ ಗಟ್ಟಿ ಈಗ.
ನೋಡಲಿ, ಇಲ್ಲಿ ನೋಡಲಿ, ಬಿದ್ದರೆ ತಲೆಯಲ್ಲಿ ಸ್ಟಾಕ್ ಸ್ಟಾಕ್
ಓಹೋ, ಇದು ಕಸನ ಇಟ್ಕೆಗಳು
ನೋಡಲ್ಲ, ನೀವ ನೋಡ್ಕೊಡೆ.
ನೋಡಿಲ್ಲಲ್ಲ, ನೀನಲ್ಲಿ ತುಂಬಿಟ್ಟಿದ್ದೆ. ನಾನು ಏನಾದ್ರು ಅನ್ಫಾರ್ಚುನೇಟ್ಲಿ ಅಲ್ಲಿ ಕುತ್ಕೊಂಡು ಏನಾರು ವಿಡಿಯೋ ಮಾಡ್ಬೇಕಾದ್ರೆ ಡಮಾರ್ ಅಂತ ತಳ್ಬಿಟ್ಟು ನನ್ಗೆ ಗೊತ್ತಿಲ್ಲ ಅನ್ಬಿಡಕ್ಕೆ.
ಥು ಥು, ನಿಮ್ ಜನ್ಮಕ್ಕಷ್ಟೇ ಬೆಂಕಿ ಹಾಕ.
ನಮ್ ನಿಜ ಫ್ರೆಂಡ್ಸ್, ಶಿವ ನೋಡಿದ್ರೆ ಈ ಥರ ಐಡಿಯಾಗಳೇ ಬರ್ತವೆ, ಕುತಂತ್ರದ ಬುದ್ಧಿನೇ <laughs> ಬರ್ತೈತೆ ಶಿವ ಮೇಲೆ ನನಗೆ. ಹಿಂಗೆ ಮಾಡ್ಬೋದಾ, ಹಿಂಗೆ ಮಾಡಿ ಸಾಯಿಸ್ಬೋದಾ ನನ್ನ, ಹಿಂಗೆ ಮಾಡಿ ಸಾಯಿಸ್ಬೋದಾ ನನ್ನ ಅಂದ್ರೆ ನಾನು ಅಷ್ಟು ಹಿಂಸೆ ಕೊಡ್ತೀನಿ ಅಂತ ಹೇಳೋಕ್ಕಾಗಲ್ಲ. ಹೋಗ್ಲಿ ಬಿಡಿ ಫ್ರೆಂಡ್ಸ್, ಅದೆಲ್ಲ ಯಾಕೆ. ಈಗ ನಾವು ಡೈರೆಕ್ಟ್ ಮ್ಯಾಟ್ರಿಗೆ ಬರ್ತಾ ಇದ್ದೀನಿ. ಮುದ್ದೆ ಮಾಡ್ಬಿಡ್ತೀನಪ್ಪಿ. ಎಸ್ ಫ್ರೆಂಡ್ಸ್, ಇವಾಗ ನಾವು ಜೀವ ಉಳಿಸ್ಕೋಬೇಕಂದ್ರೆ ಮುದ್ದೆನೇ ತಿನ್ಬೇಕು. ಅನ್ನ ತಿಂದು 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 ಜೀವನ ಬೇಸತ್ತೋಗ್ಬಿಟ್ಟೈತೆ, ಏನು ಬೇಡ ಅನ್ಸ್ಬಿಟ್ಟೈತೆ, ಮುದ್ದೆ ತಿನ್ನೋಣ ಅಷ್ಟೇ ಫ್ರೆಂಡ್ಸ್. ಈಗ ಮೊದಲು ಮುದ್ದೆಗೆ ಇಡ್ತೀನಿ, ಅನ್ನದ ಮುದ್ದೆ ಮಾಡ್ತೀನಿ ಫ್ರೆಂಡ್ಸ್ ನಾನೀಗ ಸದ್ಯಕ್ಕೆ. ಓಕೆ ಫ್ರೆಂಡ್ಸ್, ಇವತ್ತು ಫುಲ್ ಡೇ ಏನೆಲ್ಲ ಆಗುತ್ತೆ ಅದೆಲ್ಲ ಶೇರ್ ಮಾಡ್ಕೊಳ್ತೀವಿ. ಹೊಸದಾಗಿ ಯಾರೆಲ್ಲ ವಿಡಿಯೋ ನೋಡ್ತೀರಾ, ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಇನ್ನೊಂದು ವಿಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ದಿನಾ ಬೇಜಾರಾಗ್ತೈತೆ ಫ್ರೆಂಡ್ಸ್ ಈ ಥರ ಮನೇನ ನಿಮಗೆ ತೋರ್ಸೋಕ್ಕೆ, ಅದಕ್ಕೆ ಮೊನ್ನೆ ವಿಡಿಯೋ ಹಾಕ್ಲಿಲ್ಲ ನಾನು. ಅದು ತೋರಿಸ್ಮೇಲೆ ಒಂದೇ ಸಲ ಸರ್ಪ್ರೈಸ್ ಆಗಿ ಸರ್ಪ್ರೈಸ್ ಅಂತ ತೋರ್ಸೋಣ ಅಂತ ಅಂದ್ಕೊಂಡೆ. ಹೋಗ್ಲಿ ಬಿಡಿ ಫ್ರೆಂಡ್ಸ್, ಡೈಲಿ ಮಾಡ್ತೀನಿ, ನಾಳೆ ರೆಡಿ ಮಾಡ್ಬಿಡ್ತೀನಿ ಅಂತ ಹೇಳವ್ರೆ. ಅದೇ ನಾನು ನಂಬಲ್ಲ, ಒಂದು ಮಟ್ಟಿಗೆ ನಂಬಿಕೆ ಬಂದೈತೆ ಅಷ್ಟೇ ಫ್ರೆಂಡ್ಸ್. ನಾವು ಬಂದು ಸ್ಟಾರ್ಟಿಂಗಲ್ಲಿ ಈ ರೂಮೇ ಓನರ್ ತೋರಿಸಿದ್ದು ಫ್ರೆಂಡ್ಸ್, ಇಲ್ಲೇ ಇರಿ ಅಂತ. ಆಮೇಲೆ ನಮಗೆ ತುಂಬ ಸುರಿತಾ ಇತ್ತು ಹಂಗೆ ಹಿಂಗೆ ಅಂದ್ಬಿಟ್ಟು ಕ್ಯಾನ್ಸಲ್ ಮಾಡಿ ಅಲ್ಲಿ ಹೋದ್ವಿ. ಇಲ್ಲಾಗಿದ್ರೆ ಫ್ರೀಸ್ ಆಗ್ಬಿಡ್ತಾ ಇದ್ವಿ. ಟಾಮ್ ರೂಮ್ ಡೋರು ತೂತೈತಲ್ಲ ಅದಕ್ಕೆ. ಓಕೆ ಫ್ರೆಂಡ್ಸ್, ನನಗೆ ದಾಲ್ ಮಾಡ್ಕೋತೀನಿ, ಶಿವಾಗೆ ಚಿಕನ್ ತತ್ತಿದಂತೆ. ನನಗೆ ಫ್ರೆಂಡ್ಸ್ ಚಿಕನ್ ಬಿಟ್ಟಿದ್ದೀನಿ ಅಂತ ಹೇಳ್ಬಿಟ್ರೆ ಕೊಟ್ಟು ಮಾತು ತಪ್ಪಲ್ಲ, ನಾನು ಬಿಟ್ಬಿಡ್ತೀನಿ, ಬಿಟ್ಟಿದ್ದೀನಿ. ನಾನು ಹೆಸರುಬೇಳೆ ದಾಲ್ ಮಾಡ್ಕೋತೀನಿ ಫ್ರೆಂಡ್ಸ್, ಅದೇ ಇವಾಗ ನನಗೆ ಆರೋಗ್ಯಕ್ಕೆ ಒಳ್ಳೇದು. ಜೊತೆಗೆ ಸ್ವಲ್ಪ ಬೀನ್ಸು ಕ್ಯಾರೆಟ್ ಹಾಕ್ಕೊಳ್ತೀನಿ. ಚಿಕನ್ ಪೀಸ್ ಅಂತೂ ಇಲ್ಲ, ವೆಜ್ ಪೀಸ್ ಆದ್ರೂ ತಿನ್ನೋಣ. ಈ ಥರ ಗೆಟಪ್ ನೋಡಿದ್ರೆ ನನಗೆ ನಮ್ಮ ಮನೆ ನೆನಪಾಗ್ತೈತೆ ಫ್ರೆಂಡ್ಸ್. ಚಿಕ್ಕ ವಯಸ್ಸಲ್ಲಿ ನಾವು ಹುಟ್ಟಿ ಬೆಳೆದು ಹಾಡ್ದು ಹೆಂಗಂಗೋ ಬೆಳೆದ್ವಲ್ಲ, ಆ ಮನೆ ನೆನಪಾಗ್ತೈತೆ. ನಮ್ಮನೆ ಚಿಕ್ಕ ವಯಸ್ಸಲ್ಲಿ ಇಷ್ಟೇ ಫ್ರೆಂಡ್ಸ್, ಹಿಂಗೆ ಒಂದು ಹಾಲ್ ಇತ್ತು ಅಷ್ಟೇ, ಗುಡಿಸ್ಲು ಅದು. ಇಲ್ಲೇನೆ, ಇಲ್ಲೇ ಅಡುಗೆ ಮನೆ, ಅಲ್ಲೇ ಮಲಗೋದು, ಅಲ್ಲೇ ಓದ್ಕೋತಾ ಇದ್ವಿ, ಅಲ್ಲೇ ರೂಮು ಕಿಚನು ಏನು ಇರಲಿಲ್ಲ. ಅದ್ ನೆನಪಾಯ್ತು ಈ ಥರ ಗೆಟಪ್ ನೋಡಿ. ಅದನ್ನೆಲ್ಲ ಮಿಸ್ ಮಾಡ್ಕೋತಾ ಇದ್ದೆ. ದೇವರು ಮಿಸ್ ಮಾಡ್ಕೊಬೇಡ, ನನ್ನ ಆದಷ್ಟು ಬೇಗ ಲೈಫ್ ಕೊಡ್ತೀನಿ ಅಂತ ಕೊಟ್ಟೇ ಬಿಟ್ಟ. ಸಾರಿ, ದೇವ್ರು ಕೊಟ್ಟ ಲೈಫ್ ಅಲ್ಲ, ಟಾಮು ಕೊಟ್ಟ ಲೈಫ್ ಇದು ನನಗೆ. ಮನೆ ಬಿಟ್ಕೊಟ್ಬಿಟ್ಟು ದೇಶಾಂತರ ಹೋಗೇ ಬಿಟ್ಟ ಪಾಪ ಟಾಮು.
ಓಕೆ ಫ್ರೆಂಡ್ಸ್, ಶಿವ chiken ತರೋಷ್ಟರಲ್ಲಿ ನನಗೆ ಒಂದು ಮುದ್ದೆಗೆ ಇಟ್ಟಿದ್ದೀನಿ ಆಲ್ರೆಡಿ ಸ್ಟವಲ್ಲಿ. ನಾನು ದಾಲ್ ಮಾಡ್ಕೊಬಿಡ್ತೀನಿ. ಖಾರದ ಪುಡಿ ಏನು ಮಸಾಲಾಸ್ ಬಳಸಲ್ಲ, ಒಣಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಮಾಡ್ತಾರದೆ ಫ್ರೆಂಡ್ಸ್. ಹೆಂಗೆ ಗೊತ್ತೈತೆ ಹಂಗೆ. ಅಪ್ಪಿ ನಾನು ಟ್ರೈ ಮಾಡೋದು ಇಲ್ಲಿಗೆ ಶಿಫ್ಟ್ ಮಾಡ್ಬಿಡು. ಮನೆ ಮೇಲೆ ಹತ್ತಿ ಅದು ಇದು ಮಾಡ್ತಿದ್ರೆ ಒಂದೇ ಭಯ ಫ್ರೆಂಡ್ಸ್, ಯಾವ ಸಾಮಾನು ಹೊಡೆದೋಗ್ತಿತ್ತೋ, ಯಾವ್ದು ಹೊಡೆದೋಗ್ತಾರೋ. ನಾನು ಅನಿಸಿದ ಪ್ರಕಾರ ಈ ಮನೆ ರೆಡಿ ಮಾಡೋ ಬದಲು ಹೊಸ ಮನೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದ್ರೆ ಇಷ್ಟೊತ್ತಿಗೆ ಯಾವಾಗಲೂ ಆಗ್ಬಿಟ್ಟಿರೋದು, ಗೃಹ ಪ್ರವೇಶನೇ ಆಗ್ಬಿಟ್ಟಿರೋದು. ಹೋಗ್ಲಿ ಬಿಡಿ ಫ್ರೆಂಡ್ಸ್, ಬೇರೆಯವ್ರ ಮನೆ ನಮ್ಗೆ ಯಾಕೆ, ಇರೋ ತನಕ ಇದ್ಬಿಟ್ಟು ಸುಮ್ಮನೆ ಹೋಗ್ತಾ ಇರೋದು. ಆ ಕಿಚನ್ ಮೂಲೆಯಿಂದ ಅಲ್ಲಿ ಚಿಕ್ಕದು ಮಿನಿ ಕಿಚನ್ ಮಾಡಿದೆ, ಅಲ್ಲಿಂದ ನೆಕ್ಸ್ಟ್ ಡೇ ಇಲ್ಲಿಗೆ ಶಿಫ್ಟ್ ಆಗಿದ್ದೀನಿ. ಇನ್ನು ಬೀದಿಗೆ ಬರೋದು ಒಂದು ಬಾಕಿ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಅಪ್ಪ ಬೆಳಗ್ಗೆ ಎಬ್ಬರಿಸಿದ್ ನೀನೇ ತಾನೇ ನನ್ನ? ನೀನ್ ಎಬ್ಬರಿಸಿದ್ ನೋಡ್ ಬಾಯಿ ಇಲ್ಲಿ ಏನಾಯ್ತು ಅಂತ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ?
9 ಗಂಟೆಲಿ ಆಗ್ತಾನೆ ಕಂಡ್ಬಿಡ್ತಾ ಇದೆ, ಬಂದೆ ಎಬ್ಬರಿಸ್ಬಿಟ್ಟೆ. ಸರಿಯಾಗಿ ಕುಯ್ಕೊಂಡೆ, ಸದ್ಯ ಬ್ಲಡ್ ಬಂದಿಲ್ಲ. ಇದ್ರೆ ತಾನೇ ಬರಕ್ ಫ್ರೆಂಡ್ಸ್. ಅದಕ್ಕೆ ಇಷ್ಟೆಲ್ಲ ಪ್ರಿಪರೇಷನ್. ಮೈಯಲ್ಲಿ ಬ್ಲಡ್ ಇಲ್ಲ ಅಂತ chiken ಬಿಟ್ಟು ವೆಜ್ಗೆ ಶಿಫ್ಟ್ ಆಗಿದ್ದೀನಿ ಫ್ರೆಂಡ್ಸ್ ಸ್ವಲ್ಪ ದಿನ. ಅಲ್ಲ ಫ್ರೆಂಡ್ಸ್ ಹಿಂಗಿದ್ದೀನಿ, ಮತ್ತೆ ನನ್ನ ದೇಹದಲ್ಲಿರೋದೆಲ್ಲ ಏನು ಫ್ಯಾಟಾ? ಟಾಮು ರೂಮ್ ಎಷ್ಟು ಪ್ರಶಾಂತವಾಗೈತೆ, ತಣ್ಣಗೈತೆ ಫ್ರೆಂಡ್ಸ್. ನೋಡಿ ಬೆಳಕು ಚೆನ್ನಾಗಿ ಬಂದೈತೆ, ಗಾಳಿ ಚೆನ್ನಾಗೈತೆ, ಓಪನ್ ಏರಿಯಾ, ಪರವಾಗಿಲ್ಲ, ಚೆನ್ನಾಗಿ ಮೇಂಟೈನ್ ಮಾಡೋನೆ ಟಾಮು ರೂಮ್ನ. ಮತ್ತೆ ತೊಳೆದ್ಬಿಟ್ಟಿಡ್ಬೇಕು ತಾನೇ ಈ ಐಟಮ್ಸ್ ಎಲ್ಲ. ನೀನು ಯಾವ ಗ್ಯಾಪಲ್ಲಿ ಎತ್ತಿಡ್ತಾ ಗೊತ್ತಿಲ್ಲ ಫ್ರೆಂಡ್ಸ್. ನನಗಂತೂ ಸಿಕ್ಕಾಪಟ್ಟೆ ಸಾಕಾಗೋಯ್ತು, ಮಲಗ್ಬಿಟ್ಟೆ ನಾನು. ಆಮೇಲೆ ಎತ್ತಿಟ್ಬಿಟ್ಟು ಪಾಪ ಎಲ್ಲ ಕ್ಲೀನ್ ಮಾಡ್ಬಿಟ್ಟು ಎಬ್ಬರಿಸ್ತು. ಹೆಣ್ಮಕ್ಳಿಗೆ ಆಗಲ್ಲ ಫ್ರೆಂಡ್ಸ್ ಇವೆಲ್ಲ ಕಷ್ಟ, ಗಂಡ್ಮಕ್ಳ ಕೆಲಸ ಇವೆಲ್ಲ. ಎಷ್ಟೊಂದು ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ, ಇಲ್ಲಿಂದ ಅಲ್ಲಿಗೆ ಶಿಫ್ಟ್ ಮಾಡಿ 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 ಒಂದು 10 ಮನೆ ಶಿಫ್ಟ್ ಮಾಡ್ಬಿಟ್ಟು ಬಂದಂಗೆ ಆಯ್ತು ನನಗೆ. ಅದಕ್ಕೆ ಗಂಡ್ಮಕ್ಳ ಪ್ಲೀಸ್ ಆದಷ್ಟು ಬೇಗ ದುಡ್ಡೆಲ್ಲ ಕೂಡಾಕಿ, ಸ್ವಂತ ಮನೆ ಇಲ್ಲದೆ ಇರೋರು ಒಂದೊಂದು ಮನೆ ತಗೊಳ್ರಿ. ನೋಡಿ ಹಿಂಗೆ ಶಿಫ್ಟ್ ಮಾಡ್ಬೇಕಂದ್ರೆ ಎಷ್ಟು ಕಷ್ಟ ನಮಗೆ. ಚಿಕ್ಕದಾದ್ರೂ ಪರವಾಗಿಲ್ಲ, ಸ್ವಂತ ಮನೆ ಇರ್ಬೇಕಪ್ಪ. ಅಪ್ಪಿ ಮುದ್ದೆ ದಾಲ್ ಆಗೋಷ್ಟರಲ್ಲಿ chiken ತಂದ್ರೆ ಮಾಡ್ತೀನಿ, ಇಲ್ಲಾಂದ್ರೆ ನಿನ್ಗೆ ಇದೇ ಗತಿ.
ಹ್ಞೂ. ಏನಪ್ಪ ರೆಸ್ಟ್ ಕೊಡಲ್ಲ ಏನಪ್ಪ ನೀನು?
ಅಲ್ಲಪ್ಪಿ ಅಂತ chiken ತಂದ್ಕೊಟ್ಬಿಟ್ಟು ನೀನ್ ಆರಾಮಾಗಿ ಮಲ್ಕೋ, ನಿನ್ ಯಾವ ನಾಯಿ ಬಂದು ಎಬ್ರಿಸ್ತೈತೆ.
ನಾಯಿ ಬಂದೇ ಬಿಸೋತು.
ಅಲ್ಲಪ್ಪಿ ನಿನ್ಗೆ ಹೆಂಗ್ ಮನ್ಸು ಬರ್ತೈತೆ? ಹೆಂಡ್ತಿ ತಿಂತಾ ಇಲ್ಲ ಅಂದ್ರೂ ತಿನ್ನಕ್ಕೆ
ಹೆಂಗೆ ಹೋಯ್ತಾ ಆಗ್ತದ ಬಾರಿ ಮಾಡಿದ್ರೆ
ಇನ್ನ ಚಪ್ಪರ್ಸ್ಕೊಂಡ್ ತಿಂತೀಯಲ್ಲ ನನ್ ಭಾಗನೂನು.
ಅಂತ.
ಆಯ್ತು ತಗವ ತಗವ, ಸುಮ್ಮನೆ ಅದೊಂಥರ ಹೊಟ್ಟೆ ಉರಿ ಅಷ್ಟೇ ಸೈಡಲ್ಲಿ ಕಿಡ್ನಿಲಿ. ಟಾಮನ್ ಕಳ್ಸಪ್ಪಿ.
ನಾವು ಜಾಗ ಬಿಟ್ಟ ನೋಡ್ಬಿಟ್ಟು.
ಮುನ್ಸ್ಕೋದ ಮುನ್ಸ್ಕೋದ ಅವನು.
ಮುನ್ಸ್ಕೊಂಡೆ ಹೋಗವನೇ ಅನ್ನಿಸ್ತೈತೆ. ಏನಿದು ಎಲ್ಲ ಇಲ್ಲಿ ಬಂದ್ಬಿಟ್ಟವ್ರೆ ಅಂತ ಕೇಳಿದೆ ಫ್ರೆಂಡ್ಸ್ ಅವ್ನ ಪರ್ಮಿಷನು. ಹೋದ ಸುಮ್ಮನೆ ಏನೋ ಮಾಡ್ಕೊಂಡು ಹಾಳಾಗಿ ಹೋಗ್ರಿ ಅಂತ.
ಮುನ್ಸ್ಕೊ ನೋಡ್ದ, ಹಂಗ್ ಮಲ್ತ ಮುನ್ಸ್ಕೊ ಹೋದ.
ಹೋಗ್ಲಿ ಬಿಡು, chiken ತಂದ್ಬಿಟ್ಟು ರಾಜಿ ಮಾಡ್ಕೊಳ್ಳೋಣ ಟಾಮುನ. ಬಾಡಿಗೆ ಬೇಡ, chiken ಕೊಡೋಣ ಅವನಿಗೆ. ನೋಡಿದ್ರ ಫ್ರೆಂಡ್ಸ್, ಗಂಡನ್ನ ನೀನ್ ತಿನ್ನಿಲ್ಲ ಅಂದ್ರೆ ನಾನು ತಿನ್ನಲ್ಲ, ನನಗೂ ಬೇಡ ಅಂತ ಒಂದು ಮಾತು ಬಾಯಲ್ಲಿ ಬಂದಿಲ್ಲ ಫ್ರೆಂಡ್ಸ್. ಅಂದ್ರೆ ಬೆಳಗ್ಗೆಯಿಂದ ನಾನೇ ಫೋರ್ಸ್ ಮಾಡ್ತಾ ಇದ್ದೀನಿ ತಿನ್ನು ತಿನ್ನು ಅಂತ.
ಮೇಡಮ್, ಶುಂಠಿ ಬೇಕಾ? ಶುಂಠಿ.
ಆ ಶುಂಠಿ ಅಂಡ್ ಕೊತ್ತಂಬರಿ ಅಂಡ್ ಐಸ್ ಕ್ರೀಮ್. ಹೊಟ್ಟೆ ಉರಿತೈತಲ್ಲ ಫ್ರೆಂಡ್ಸ್ chiken ತಿನ್ಬೇಕಾದ್ರೆ ಶಿವ, ಅದಕ್ಕೆ ನಾನು ಐಸ್ ಕ್ರೀಮ್ ತಿಂದು ಕೋಲ್ಡ್ ಮಾಡ್ಕೋತೀನಿ ಅಷ್ಟೇ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ನಿನ್ನೆ ಸಹ ದಾಲೆ ಫ್ರೆಂಡ್ಸ್, ದಾಲ್ ಅಂದ್ರೆ ಪ್ರಾಣ ಬಿಟ್ಕೊಳ್ತಾ ಇದೆ. ಈಗ ಪ್ರಾಣ ಹೋದ್ರೆ ದಾಲ್ ಸವಸ ಬೇಡ ಅನಿಸ್ತೈತೆ ಫ್ರೆಂಡ್ಸ್ ನನಗೆ. ದುರ್ವಿಧಿಯೇ, ಯಾವುದೋ ಒಂದು ತಿನ್ನೋದು. ದೇಹಕ್ಕೆ ತಂಪಾಗಿರೋದಂದ್ರೆ ಹೆಸರು ಬೇಳೆ ದಾಲೆ ಫ್ರೆಂಡ್ಸ್. ಅದಕ್ಕೆ ಏನೋ ಒಂದು ಮಾಡ್ತಾ ಇದ್ದೀನಿ, ಡಯಟ್ ಗೇಟ್ ಮಾಡ್ತಾ ಇದ್ದೀನಿ ಅಂತ ಅನ್ಕೋಬೇಡಿ ಫ್ರೆಂಡ್ಸ್, ಅದು ನನ್ನ ಹಿಸ್ಟ್ರಿನಲ್ಲೇ ಇಲ್ಲ. ಬೈ ಚಾನ್ಸ್ ಯಾವ್ದಾರ ಡೈರೆಕ್ಟರ್ ಬಂದ್ಬಿಟ್ಟು 1 ಕೋಟಿ ಕೈಲಿ ಇಟ್ಬಿಟ್ಟು ನೀನು ಸ್ಲಿಮ್ ಆಗಮ್ಮ ಹೀರೋಯಿನ್ ಮಾಡ್ತೀನಿ ಅಂದ್ರು ಆ ಕೋಟಿ ಜೊತೆಗೆ ಇನ್ನೊಂದು ರೂಪಾಯಿ ಕೊಟ್ಬಿಟ್ಟು ವಾಪಸ್ ಕಳಿಸ್ತೀನಿ. ನಾನು ಸ್ಲಿಮ್ ಆಗಲ್ಲ, ನೀನು ಹೋಗಪ್ಪ ಅಂತ.
ಓ ಭ್ರಮೆ.
ನನ್ಗೆ ಇಷ್ಟ ಇಲ್ಲ ಫ್ರೆಂಡ್ಸ್ ಸಣ್ಣ ಆಗೋಕ್ಕೆ, ನಿಜವಾಗ್ಲೂ ಇಷ್ಟ ಇಲ್ಲ. ಸಣ್ಣಾಗಿ ನಾನು ಏನು ಮಾಡಬೇಕು? ದಪ್ಪಾದಾಗಿಂದ ಎಷ್ಟೊಂದು ಮರ್ಯಾದೆ, ಎಲ್ಲ ಅಕ್ಕ ಅಕ್ಕ ಅಂತಾರೆ, ನನಗಿಂತ ದೊಡ್ಡವರೆಲ್ಲ. ಸಣ್ಣಾದ್ರೆ ಆ ಮರ್ಯಾದೆ ಸಿಗ್ತೈತೆ ನಮಗೆ? ಅದಕ್ಕೆ ಮತ್ತೆ ಎಲ್ಲಾರ ಹೋಗ್ತೀವ ದೇವಸ್ಥಾನಗೋ ಅಲ್ಲೋ ಎಲ್ಲೋ ರಶ್ ಇರೋ ಜಾಗದಲ್ಲಿ ಹೋಗ್ತಿದ್ರೆ ಅವರೇ ಜಾಸ್ತಿ ಇಟ್ಬಿಡ್ತಾರೆ, ಅಯ್ಯೋ ತಳ್ಕೊಂಡು ಹೋಗ್ಬಿಟ್ರೆ ಆಮೇಲೆ ಅಪ್ಪಚ್ಚಿ ಆಗ್ಬಿಡ್ತೀವಿ ಅಂತ.
ಏನ್ ತಲೆ ಇದೆ ಅಂತ ಮಾತಾಡ್ತಿರೋ ಇಲ್ಲ ಬೇರೆಯವ್ರ ತಲೆ ಇರಬಾರ್ದು ಅಂತ ಮಾತಾಡ್ತಿರೋ?
ಆ ರೇಂಜಿಗೆ ದಪ್ಪ ಇಲ್ಲ, ಒಂದು ರೇಂಜಿಗೆ ದಪ್ಪ ಇದ್ದೀನಿ ಅಷ್ಟೇ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನಮ್ಮ ಹೊಟ್ಟೆಪಾಡಿಗೆ ರೆಡಿ ಆಗೈತೆ. ಈಗ ಕುಕ್ಕರಲ್ಲಿ ಮಾಡ್ಕೋತೀನಿ. ನನಗೆ ಸಿಕ್ಕಾಪಟ್ಟೆ ಹೊಟ್ಟೆ ಹಸ್ದು ಬಿಟ್ಟಿರ್ತೈತೆ, ಇನ್ನೇನು ತಲೆ ಸುತ್ತು ಬೀಳ್ತೀನಿ ಅನ್ನೋ ಟೈಮ್ಗೆ ಈ ಥರ ಮಾಡ್ಕೊಬಿಡ್ತೀನಿ ಫ್ರೆಂಡ್ಸ್. ಅಂದರೆ ಮೊದಲಿಗೆ ಒಗ್ಗರಣೆ ಮಾಡ್ಕೊಬಿಡ್ತೀನಿ, ಲಾಸ್ಟಲ್ಲಿ ಒಗ್ಗರಣೆ ಹಾಕ್ಕೊಳ್ಳೋಷ್ಟು ಪೇಷನ್ಸ್ ಮಾತ್ರ ನನ್ನಲ್ಲಿ ಇರಲ್ಲ. ಐಟಮ್ಸ್ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಕುಕ್ಕರ್ ಇಟ್ಕೊಂಡು ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊಂಡು ಕರಿಬೇವು ಹಾಕ್ಕೊಂಡು ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡ್ರೆ ಸೂಪರ್ ಡೂಪರ್ ಆಗಿರ್ತೈತೆ ಫ್ರೆಂಡ್ಸ್. ಬಟ್ ನಾನು ಹಸಿಮೆಣ್ಸಿನ್ಕಾಯಿ ಬಳಸ್ತಾ ಇಲ್ಲ, ಒಣಮೆಣ್ಸಿನ್ಕಾಯಿನೇ ಬಳಸ್ತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೋಬೇಕು. ಇದೊಂದು ಸ್ವಲ್ಪ ಒಗ್ಗರಣೆ ಮಾಡ್ಕೋಬೇಕು. ಸ್ವಲ್ಪ ಇಂಗು ಹಾಕ್ಕೊಂಡಿದ್ರೆ ಚೆನ್ನಾಗಿರ್ತೈತು, ಬಟ್ ಅರ್ಜೆಂಟಾಗಿ ನನ್ನ ಕೈಗೆ ಸಿಗಲಿಲ್ಲ. ಆಮೇಲೆ ಕಟ್ ಮಾಡಿ ಇಟ್ಕೊಂಡಿರೋ ಬೀನ್ಸು, ಕ್ಯಾರೆಟು, ತರಕಾರಿ, ಟೊಮೊಟೊ ಹಾಕೋತಾ ಇದ್ದೀನಿ. ಆಮೇಲೆ ತೊಳೆದಿಟ್ಕೊಂಡಿರೋ ಹೆಸರು ಬೇಳೆನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದೇನು ಜಾಸ್ತಿ ಹೊತ್ತು ಒಗ್ಗರಣೆ ಮಾಡ್ಕೊಳ್ಬೇಕು ಅನ್ನೋ ಅವಶ್ಯಕತೆ ಏನಿಲ್ಲ. ಹಿಂದೆನೇ ಧನಿಯಾ ಪುಡಿ, ಸ್ವಲ್ಪ ಅರಿಶಿನ, ಸ್ವಲ್ಪ ಸ್ವಲ್ಪ ಖಾರದ ಪುಡಿ ಹಾಕೊಳ್ತಾ ಇದ್ದೀನಿ. ಆಲ್ರೆಡಿ ಒಣಮೆಣ್ಸಿನ್ಕಾಯಿ ಹಾಕೊಂಡಿರೋದ್ರಿಂದ ಜಾಸ್ತಿ ಖಾರ ಆಗ್ಬಿಡ್ತೈತೆ ಅಂದ್ಬಿಟ್ಟು ಇವಿಷ್ಟನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ನೀರು ಹಾಕೊಳ್ತಾ ಇದ್ದೀನಿ. ನಾನೊಬ್ಬಳಿಗೆ ಮಾಡ್ಕೊಳ್ತಾ ಇರೋದ್ರಿಂದ ಆದಷ್ಟು ಕಡಿಮೆನೇ ಮಾಡ್ಕೊಳ್ತಾ ಇದ್ದೀನಿ. ಅದು ಮುದ್ದೆ ಮಾಡ್ತಾ ಇದ್ದೀನಿ ಅಂದ್ಬಿಟ್ಟು ಕಡಿಮೆ ಮಾಡ್ತಾ ಇದ್ದೀನಿ. ಅನ್ನ ಆಗಿದ್ರೆ ಜಾಸ್ತಿ ಮಾಡ್ಕೊತಾ ಇದ್ದೆ. ಅನ್ನ ಮುಳುಗೋಗ್ಬೇಕು ಹಂಗೆ ಸಾಂಬಾರು ಹಾಕೊಂಡು ತಿನ್ನೋದು ನಾನು. ಉಪ್ಪು ಹಾಕೋದು ಮರ್ತ್ಬಿಟ್ಟು ವಿಸಿಲ್ ಬರ್ಸ್ತಾ ಇದ್ದೀನಿ. ಒಂದು ಕಡೆ ಹೆಸರು ಬರ್ತಾ ಐತೆ ಫ್ರೆಂಡ್ಸ್. ಈ ಥರ ಇರ್ತಾವಲ್ಲ ಪಾತ್ರೆಗಳು, ಅಡುಗೆಗಳು ಬಳಸ್ಬೇಡ್ರಿ, ಕೈಗೆ ಕುಯ್ಕೋತವೆ. ಬಟ್ ನನಗೆ ತೊಳೆದಿಲ್ಲ, ಅರ್ಜೆಂಟಿಗೆ ಊಟ ಮಾಡಬೇಕು ಅಂದ್ಬಿಟ್ಟು ಇದ್ರಲ್ಲೇ ಇಟ್ಬಿಟ್ಟಿದ್ದೀನಿ ಇವತ್ತು. ಬಂದರು ಬಂದರು ಇಬ್ರು.
ಹಣ ಬಂದ, ಹಣ ಬಂದ, ಹಣ ಬಂದ.
chiken ತಗೊಂಡು ಅವನ್ನ ರಾಜಿ ಮಾಡಿ ಕರ್ಕೊ ಬರ್ತಾ ಇದೆಯಪ್ಪಿ. ಟಾಮ್ ಮನೆ ಬಿಟ್ಟು ಹೋಗೋಷ್ಟು ದೊಡ್ಡ ಗಂಡ್ಸಾಗಿದ್ಯಾ ನೀನು? ಬಾ, ಯಾಕೆ ಮನೆಯೊಳಗೆ ಬರಲ್ವೇನು?
ತೊಳ್ಕೊಬರ್ತದೆ, ತೊಳ್ಕೊಬರ್ತಿದ್ನ.
ಹಾ, ಕೊತ್ತಂಬರಿ ಶುಂಠಿ.
ತಮ್ಮ ನನಕ ನಿಮ್ಮ ಅಕ್ಕ ಬದಾಕದ ನಿಮ್ಮ ಅಕ್ಕ.
ನಮ್ಮ ಅಕ್ಕ ಅಲ್ಲ ಅವನು, ಸಾರಿ ನಾನು ಅವನಿಗೆ ಅಕ್ಕ ಅಲ್ಲ. ಟಾಮ್ಸ್ ಟಾಮ್ಸಿ ಅವ್ನು ಚಿಕನ್ ತೊಳೆಯೋ ಜೋಶಲ್ಲ ಅವನೇ. ಓಕೆ ಫ್ರೆಂಡ್ಸ್, ಈಗ ಶಿವಾಗೂ ಚಿಕನ್ ತಂತು ಹಂಗೆ ಚಿಕನ್ಗೂ ರೆಡಿ ಮಾಡ್ಬಿಡ್ತೀನಿ. ನಂದು ಒಂದು ವಿಸಿಲ್ ಬಂದರೆ ಸಾಕು, ದಾಲು ಸೈಡ್ಗೆ ಇಳಿಸ್ಕೊಂಡು ಶಿವ ಅಡುಗೆ ಮಾಡ್ತಾ ಇರೋದೆ. ಒಂದೇ ಸಲ ನೈಟ್ಗೂ ಆಗಂಗೆ ಮಾಡಿ ಇಟ್ಕೊಬಿಡ್ತೀನಿ ಫ್ರೆಂಡ್ಸ್, ಪದೇ ಪದೇ ಇಲ್ಲಂತೂ ಬಂದು ನಾನು ಕುತ್ಕೊಂಡು ಮಾಡೋಕ್ಕಾಗಲ್ಲ. ಐಟಮ್ಸ್ಗಳು ಏನೂ ತರಿಸ್ಕೋತಾ ಇಲ್ಲ, ಆಲ್ರೆಡಿ ತರಕಾರಿ ಅವೆಲ್ಲ ಖಾಲಿ ಆಗ್ತಾ ಬಂದವೆ. ಆ ಧೂಳೆಲ್ಲ ಮೊದಲು ಕ್ಲೀನ್ ಆಗ್ಬಿಡ್ಲಿ, ಆಮೇಲೆ ತರ್ಸ್ಕೊಂಡು ಜೋಡಿಸ್ಕೊಳ್ಳೋಣ ಅಂತ. ಈಗ ತಂದ್ರು ಹೊರ್ಗಡೆ ಇಟ್ಕೋಬೇಕು ಧೂಳಲ್ಲಿ, ಅದಕ್ಕೆ ಇರೋದ್ರಲ್ಲೇ ಮಾಡ್ಕೊಂಡು ತಿನ್ನೋಣ ಅನ್ಬಿಟ್ಟು ಇರೋ ತರಕಾರಿ ಅವು ಇವೆಲ್ಲ ಖಾಲಿ ಮಾಡ್ತಾ ಇದ್ದೀನಿ. ಹೃದಯ ಸಮುದ್ರ ಕಲಕಿ ಒತ್ತಿದ ದೇಶದ ಬೆಂಕಿ. ಟೈಮ್ ಬರುತ್ತೆ ಫ್ರೆಂಡ್ಸ್, ಟೈಮ್ ಬರುತ್ತೆ, ನಮಗೂ ಟೈಮ್ ಬರುತ್ತೆ. 5 kg chicken ತಿನ್ನೋ ಕಾಲ ಬಂದೇ ಬರುತ್ತೆ. ಹಾ, ಚಿಕನ್ಗಿಂತ ಗಮ್ ಬಂದಿದೆ ದಾಲು. ಯಾಕಂದ್ರೆ 1-2 ಗಂಟೆ ಆಗ್ತಾ ಬಂತು ಹೊಟ್ಟೆ ಹಸಿಗೆ. ಏನ್ ಕೊಟ್ಟರು ಚೆನ್ನಾಗಿರ್ತೈತೆ, ಘಮ ಘಮ ಅಂತೈತೆ. ಇದು ಗಟ್ಟಿ ಕೋಳಿನ ಮೆತ್ತ ಕೋಳಿನಾ?
ಗಟ್ಟಿ.
ಓ, ಕುಕ್ಕರ್ ಇಲ್ಲ ಫ್ರೆಂಡ್ಸ್, ಒಂದೇ ಕುಕ್ಕರ್ ದಾಲ್ ಮಾಡ್ತಿದ್ದೀನಿ. ಗಟ್ಟಿ ಕೋಳಿ ಇದ್ರೆ ಕುಕ್ಕರ್ ಬೇಕು.
ಹಂಗೆ ಮಾಡ.
ಕುಕ್ಕರ್ ತಗೊಬರೋ ಒಂದು ಹೊಸದು. ಅಪ್ಪಿ ನಿನ್ಗೆ ಸಾರ್ ಮಾಡಕ್ಕೆ ಒಂದ್ ಪಾತ್ರೆ ತೊಳ್ಕೊಡು. ಚಿಕನ್ ನಾನು ಮುಟ್ಟಲ್ಲ ಅಪ್ಪಿ, ಅದಕ್ಕೆ ಚಿಕನ್ ಮುಟ್ಟೋದಕ್ಕೂ ಪಾತ್ರೆ ತೊಳೆಯೋದಕ್ಕೂ ಸಂಬಂಧ ಇಲ್ಲ. ಎದ್ದೊಳಕ್ಕಾಗಲ್ಲ ಅಪ್ಪಿ, ವಯಸ್ಸಾಯ್ತು. ಹಾ, ನನ್ ಸಾಂಬಾರ್ ಘಮ ಘಮ ಅಂತಿದೆ. ಈ ಜೀವನಕ್ಕೆ ಇಷ್ಟು ಸಾಕು. ಇಲ್ಲಿ ಕುತ್ಕೊಬಮ್ಮ, ನಿಂಗೆ ನಾನು chikensambar ಮಾಡ್ಕೊಡ್ತೀನಿ ಬಾ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಅಪ್ಪ ಅವ್ನ್ ಬೆಡ್ ರೆಡಿ ಮಾಡಿದ್ರೆ ಮಲ್ಕೊಳ್ಳೋನೇನೋ.
Bye bye, tata, good bye, Gaya.
ನಿಜವಾದ ದಾಡಿ ಅಂದ್ರೆ ನೀನೇ ಕಣೋ ಟಾಮ್. ನಿನ್ಗೊಳ್ಳೆ ಭವಿಷ್ಯ ಐತೆ ಫ್ಯೂಚರ್ ಅಲ್ಲಿ. ನಮ್ಮನ್ನ ಮನೇಲಿಟ್ಟು ಅವನು ಬೀದಿಲಿ ಮಲಗ್ತಾವನಂದ್ರೆ ಎಷ್ಟು ಪ್ರೀತಿ, ಏನ್ ಪ್ರೇಮ, ತಡ್ಕೊಳಕ್ ಆಗ್ತಾ ಇಲ್ಲ. ಯಾಕಂದ್ರೆ ಅವ್ನು ಮಲಗೋದು ಇಷ್ಟೊತ್ತಲ್ಲಿ ಬಿಸಿಲಲ್ಲೇನೆ. ಓಕೆ ಫ್ರೆಂಡ್ಸ್, ನಾನೀಗ ಒಂದು ದಿಢೀರ್ ರೆಸಿಪಿ, ಮೈಂಡ್ಗೆ ಒಂದು ರೆಸಿಪಿ ಬಂತು, ಅದನ್ನೇ ಮಾಡ್ತೀನಿ. ಉರಿಯುವ ಕರಿಯುವ ಯಾವುದೇ ಅವಶ್ಯಕತೆ ಇಲ್ಲ. ನಾನು ಹೆಂಗ್ ಮಾಡಿದ್ರು ಚೆನ್ನಾಗಿ ಬರ್ತೈತೆ ಚಿಕನ್ನು, ಅದಕ್ಕೆ ನಾನು ಹೊಟ್ಟೆ ಉರಿತಾ ಇರೋದು. ಹೋಗ್ಲಿ ಬಿಡಿ ಫ್ರೆಂಡ್ಸ್, ಜಾಸ್ತಿ ನೋಡೋದು ಬೇಡ, ಶಿವಾಗ ಹೊಟ್ಟೆ ನೋವು ಬರ್ತೈತೆ. ಚಿಕನ್ ಹಾಕ್ಕೋಬೇಕು ಒಂದು ಬಾಣ್ಲಿಗೆ. ಒಂದು ಚಕ್ಕೆ ಪೀಸಸ್ ಅಂಡ್ ಒಂದೆರಡು ಲವಂಗಸ್. ಅಪ್ಪ ಇದು ಒಂಥರ ಚೆನ್ನಾಗೈತೆ. ಇಲ್ಲೇ ಐಟಮ್ ಎತ್ಕೊಳ್ಳೋದು, ಇಲ್ಲೇ ಮಾಡೋದು, ಅಲ್ಲೇ ಇಡೋದು, ಅಲ್ಲೇ ಬೇಯಿಸೋದು, ಇಲ್ಲೇ ತಿನ್ನೋದು, ಸೂಪರ್ ಆಗೈತೆ. ಒಂದು ಲವಂಗ, ಇದು ಏಲಕ್ಕಿ ಪೀಸ್ ಪೀಸ್ ಮಾಡಿ. <laughs> ಚಿಕನ್ ಮಾಡ್ತಾ ಇದ್ದೀನೋ ಕ್ಷುದ್ರ ಪೂಜೆ ಮಾಡ್ತಾ ಇದ್ದೀನೋ ಅರ್ಥ ಆಗ್ತಾ ಇಲ್ಲ.
ಎಲ್ಲ ಒಟ್ಟಿಗೆ ಹಾಕ್ಬಿಟ್ಟು ಬೇಯಿಸ್ತಾ ಇರ್ತೀನಿ, ಹೆಂಗಾರ ಬರಲಿ, ನನಗೂ ಈ ರೆಸಿಪಿಗೆ ಸಂಬಂಧ ಇಲ್ಲ. ಅರಿಶಿನಾಸ್ ಟಾಮು ಶಿವ ತಾನೇ ತಿನ್ನೋದು, ನಾನೇನು ತಿನ್ನಲ್ವಲ್ಲ. ರುಚಿಗೆ ತಕ್ಕಷ್ಟು ಉಪ್ಸು ಉಪ್ಸು. ಓಕೆ ಫ್ರೆಂಡ್ಸ್, ಇವಿಷ್ಟನ್ನು ತಟ್ಟೆ ಮುಚ್ಚಿ ಚಿಕನ್ನು, ಲವಂಗ, ಚಕ್ಕೆ, ಏಲಕ್ಕಿ, ಉಪ್ಪು, ಅರಿಶಿನ ಇವಿಷ್ಟನ್ನು ಹಾಕಿ ಮುಚ್ಚಿ ಬೇಯಿಸಾಕಿಡ್ತೀನಿ. ಆಮೇಲೆ ನನ್ನ ಮೈಂಡಿಗೆ ಹೆಂಗೆ ಮಾಡಬೇಕು ಅಂತ ಬಂದಿದ್ದು ಹಂಗೆ ಮಾಡ್ತೀನಿ ಫ್ರೆಂಡ್ಸ್. ಚಿಕನ್ ಬೇಯ್ತಾದೆ, ಹೆಸ್ರು ಬಂದೈತೆ, ಹಸಿಟ್ಟು ಹಾಕೋತೀನಿ. ಹಸಿಟ್ಟು ಹಾಕೋಬೇಕು. ನಮ್ಮ ಮುದ್ದೆ ಕೋಲು ಈ ಗಡಿಬಿಡಿಲಿ ಎಲ್ಲಿ ಕಾಣೆ ಐತೋ ಗೊತ್ತಿಲ್ಲ ಫ್ರೆಂಡ್ಸ್. ಚಪಾತಿ ಕೋಲಲ್ಲಿ ಮಾಡ್ಕೋಬೇಕು ಇವಾಗ ಮುದ್ದೆ ನಾನು. ಬಿಟ್ಟು ಒಂದು ಸ್ವಲ್ಪ ಹೊತ್ತು ಬೇಯಿಸ್ಕೊಬಿಟ್ರೆ ಆಮೇಲೆ ತಿರ್ಕೊಂಡು ಬೇಯಿಸ್ಕೊಂಡು ಕಟ್ಟೋದು. ಏನೋ ಸಡನ್ನಾಗಿ ಬಾಡಿಗೆ ಓನರ್ ಬಂದಂಗೆ ಬಂದಿದ್ಯಾ, ಖಾಲಿ ಮಾಡಿ ಈಗ ಅಂತ.
ಖಾಲಿ ಮಾಡಿ ಅಂತ ನಾನು ಹೇಳುದ್ನಾ? ಖಾಲಿ ಮಾಡಿ ಅಂತ ನಾನು ಬಡ್ಕೊಂಡೆ, ನೀವ್ ಕಿರ್ಚ್ಕೊಂಡ್ರಿ.
ಯಾರೋ ಪಾತ್ರೆ ದಡ ಬಿಡ ಅಂತ ನೋಡೋದು ನೀರ್ ಮನೇಲಿ ಅವನ ಫ್ರೆಂಡ್ಸ್ನ ಕರ್ಕೊಂಡ್ ಬಂದಿರ್ತಾನೆ. ಬಂಡ್ರ ದಾಳಿ ಮಾಡೋಣ ಬಂಡ್ರ ಏನಾರ ಮಾಡ್ತೀರಾ ಅನ್ಕೊಂಡು. ಓಕೆ ಫ್ರೆಂಡ್ಸ್, ಈಗ ಅದು ಚಿಕನ್ ಪೇಸ್ಟಲ್ಲಿ ಸ್ವಲ್ಪ ತರಕಾರಿ ರೆಡಿ ಮಾಡ್ಕೊಬಿಡ್ತೀನಿ. ಅದೇ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕೊತ್ತಂಬರಿ, ಪುದೀನ ಇಲ್ಲ ಅಷ್ಟೇ, ಮತ್ತು ಮಸಾಲಾಸು. ಫ್ರೆಂಡ್ಸ್, ಇದರಿಂದ ನಾವೆಲ್ಲ ಒಂದು ಅರ್ಥ ಮಾಡ್ಕೋಬೇಕು, ಜೀವನದಲ್ಲಿ ಏನಿಲ್ಲ ಅಂದ್ರೂ ಬದುಕ್ಬೋದು. ಮನೆ, ಬಾಗ್ಲು, ಆಸ್ತಿ, ಒಡವೆ, ದುಡ್ಡು, ಊಟ ಇಲ್ಲಾಂದ್ರೆ ಬದುಕಕ್ಕಾಗಲ್ಲ. ನೋಡಿ, ಇಂಥ ಪರಿಸ್ಥಿತಿಯಲ್ಲಿ ಊಟ ಮಾಡ್ತಾ ಇದ್ದೀನಿ, ಅಡುಗೆ ಮಾಡ್ತಾ ಇದ್ದೀನಿ. ಇದನ್ನ ನಾವೆಲ್ಲ ಅರ್ಥ ಮಾಡ್ಕೋಬೇಕು ಫ್ರೆಂಡ್ಸ್, ಅಷ್ಟೇ. ಬೆಳ್ಳುಳ್ಳಿ ಕೊಟ್ಟಪ್ಪ ಕಂಟಪ್ಪ, ಹಾ ಕೊಟ್ಟಿದ್ಯಾ ಬಿಡು. ಈಗ ಕಂಟಪ್ಪ ಕಾಲಕ್ಕೆ ಎಲ್ಲ ಶಿವನೇ ನನಗೆ. ಚಿಕನ್ ತಂದೈತಲ್ಲ ಅದಕ್ಕೆ. ಟಾಮ್, ನಿನ್ ಫ್ರೆಂಡ್ಸ್ನ ಮರ್ಯಾದೆಯಿಂದ ಆಚೆ ಕರ್ಕೊಂಡು ಹೋಗ್ಬಿಡು ಚಿಕನ್ ಆಗೋವರೆಗೂ. ಟಾಮ್ ರೂಮ್ ಅನ್ಕೊಂಡು ಸಲೀಸಾಗಿ ಬರ್ತಾವ್ರಲ್ಲ ಲೈನಾಗಿ. ಏನ್ ಮಾಡ್ತಿದ್ದೀರಾ ನೀವೇನ್ ಮಾಡ್ತಾ ಇದ್ದೀರಾ ಇಲ್ಲಿ ಟಾಮ್ ರೂಮಲ್ಲಿ ಅಂತ. Tom, cool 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 Tom, ಜಗಳಕ್ ಮಾತ್ರ ಬರ್ಬೇಡ ಟಾಮ್. ಹೋಗ್ ಸೈಡಲ್ಲಿ ಜಗಳಾಡು, ಇಲ್ಲಿ ಮಾತ್ರ ಜಗಳಾಡ್ಬೇಡ. ಸೌಂಡ್ ಅಂದ್ರೆ ಅಲರ್ಜಿ ನನಗೆ. ಏ ಟಾಮ್, ಕೂಲ್ ಡೌನು. ನಾವಿಲ್ಲಾಂದ್ರೆ ಅವ್ರನ್ನ ನಾ ಬಾಲ ನಡ್ಸ್ಕೊಂಡು ಹೋಗ್ತೀಯಾ, ನಾವಿದ್ರೆ ಜಂಬ ತೋರಿಸ್ತೀಯಾ? Shut up yeah. I don't like sound, I avoid.
ಚೆನ್ನಾಗೈತೆ. ಇದಕ್ಕೂ ಸ್ವಲ್ಪ ದಾಲ್ಗೆ ಕೊತ್ತಂಬರಿ ಸೊಪ್ಪನ್ನು ಹಾಕೋಬೇಕು. ಹಿಂಗಾಗೈತೆ ಫ್ರೆಂಡ್ಸ್ ದಾಲು. ತೋರಿಸೋ ಪರಿಸ್ಥಿತಿ ಇಲ್ಲ ನಾನು, ಬಿಸಿ ಐತೆ ಇನ್ನ. ಕೊತ್ತಂಬರಿ ಸೊಪ್ಪು ಹಾಕಿ ಸ್ವಲ್ಪ ಮಸ್ಕೊಡೋ ಥರ ಮಸಿ ಬಾರ್ದು ಕಲಿಸ್ಬೇಕು. ಸೂಪರ್ ಆಗಿದೆ. ಅನ್ನ ಸೂಪರ್ ಆಗಿರ್ತೈತೆ. ಅನ್ನ ಮಾಡಿದ್ರೆ ಮುದ್ದೆ ಬೇಕು ಅನ್ಸುತ್ತೆ, ಮುದ್ದೆ ಮಾಡಿದ್ರೆ ಅನ್ನ ಬೇಕು ಅನ್ಸುತ್ತೆ. ಎರಡು ಮಾಡಿದ್ರೆ ಜೀವನನೇ ಬೇಡ ಅನಿಸ್ತಿದೆ. ಅಪ್ಪಿ, ಮುದ್ದೆ ಕೋಲ್ ಕಾಣೆ ಆಗೈತಲ್ಲ ಹೆಂಗೆ? ಹಾ, ಅಲ್ಲ ಕೇಳ್ತಾ ಇದ್ದೀನಿ ಹೇಳು, ನೀನೇನ್ ಬರುವ ಅವಶ್ಯಕತೆ ಇಲ್ಲ. ಈಗ ನಾನು ತಿರುಗ್ತಾ ಇದ್ದೀನಿ, ಯಾವ್ದೋ ಒಂದ್ ಕೋಲ್ ಸಿಕ್ತು, ಅದೇ ಎಲ್ಲೋಯ್ತು ಅಂತ ನನ್ಗೆ ಗೊತ್ತಾಗ್ಬೇಕು ಅಷ್ಟೇ. ಸಿಂಪಲ್.
ಕದ್ಬಿಟ್ರೆ ನೋಡು, ಕದ್ಬಿಟ್ರೆ
ಹಾ, ಏನ್ ಕಟ್ಟುಬಿಟ್ರಪ್ಪಿ?
ಕದ್ಬಿಟ್ರೆ ಕದ್ಬಿಟ್ರೆ ಕದ್ಬಿಟ್ರೆ.
ಅದೇನ್ ಚಿನ್ನದ ಮುದ್ದೆ ಕೋಲ?
ಚೀ ಚೀ ಚಾರ್.
ತಿನ್ನಪ್ಪ ತಿನ್ನು.
ಏನಿತ್ತು? ದಾಲ್ ದಾಲ್ ಏ ದಾಲ್.
ನನ್ ದಾಲ್ ರೆಡಿ ಆಗೈತೆ ಆಲ್ರೆಡಿ. ನಿನ್ಗಿಂತ ಮುಂಚೆ ನಾನೇ ಊಟ ಮಾಡೋದು,
ಹಾಂ, ತಿನ್ನು.
ಯಾಕಂದ್ರೆ chiken ತಿನ್ನೋರ್ಗೆ.
ಹಗ್ಗಬ್ಬೆಲ್ಲ ಆಯ್ತೈತೆ, ಆರಾಮಾಗಿ ಇಲ್ಲಿ ಬೆಸ್ಟ್.
ತಾಯಪ್ಪಿ, ಅಲ್ಲಿ ಘಾಟ್ ಹೊಡಿತಿತ್ತು ಫ್ರೆಂಡ್ಸ್ ಇಷ್ಟು ದಿನ.
ನಾನು ಸೀಟ್ ಹಾಕಿ ಸರಿ ಆಯ್ತು.
ಈಗ ತಣ್ಣಗೈತೆ, ಒಂಥರ ಕೂಲಾಗೈತೆ ಗಾಳಿ, ಶುದ್ಧ ಗಾಳಿ. ಚಕ್ಕೆ ಲವಂಗ ಎಲ್ಲ ಹಾಕಿ ಬೇಯಿಸಿದ್ರೆ ಹಂಗೆ ಘಮ ಘಮ ಅಂತೈತೆ ಫ್ರೆಂಡ್ಸ್. ಹಿಂಗೂ ಮಾಡ್ಬೋದು ಅಂತ ಒಂದು ಟ್ರಯಲ್ ಅಷ್ಟೇ ಇದು. ಇನ್ನೊಂದು ಚೂರು ಬೇಯಬೇಕಂತ ನನ್ನ ಸೆವೆಂತ್ ಸೆನ್ಸ್ ಹೇಳ್ತಾ ಇದೆ. ಸ್ವಲ್ಪ ಕುಕ್ಕಾಗಿ ಹಾಕ್ಬಿಡೋಣ. ಓಕೆ ಫ್ರೆಂಡ್ಸ್, ಈಗ ಆಗೈತೆ. ಇದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಟೊಮೊಟೊ ಇಷ್ಟು ಹಾಕೋತೀನಿ. ಇವಿಷ್ಟನ್ನು ಒಂದು 5 ನಿಮಿಷ ಬೇಯಿಸ್ಕೋಬೇಕು. ಆಮೇಲೆ ಮಸಾಲೆ ಕಲ್ಸ್ಕೊಳ್ಳೋದಷ್ಟೇ. ನಾಟಿ ಸ್ಟೈಲ್ chiken. ಇದನ್ನು ತಟ್ಟೆ ಮುಚ್ಚಿ ಬೇಯಿಸ್ಕೊತೀನಿ. ಈ ಥರ ಮನೆಗಳಲ್ಲಿ ವಾತಾವರಣಗಳಲ್ಲಿ ಊಟ ಅದೇನೋ ಗೊತ್ತಿಲ್ಲ ಫ್ರೆಂಡ್ಸ್, ಸಖತ್ ಟೇಸ್ಟ್ ಬರ್ತೈತೆ. ಚಿಕ್ಕ ವಯಸ್ಸಿಂದ ನಾನು ಅಬ್ಸರ್ವ್ ಮಾಡಿದ್ದೀನಿ. ಅನ್ನ ಹಾಕ್ಬಿಟ್ಟು ನುಣ್ಣಗೆ ಬೇಯಿಸ್ಕೊಂಡ್ರೆ ಈ ಥರ ಮುದ್ದೆ ಬರ್ತೈತೆ ಫ್ರೆಂಡ್ಸ್. ಅನ್ನ ಹಾಕಿದೀವಿ ಅಂತನೂ ಕಾಣಿಸಲ್ಲ, ಬಿಳಿ ರಾಗಿ ಥರ ಕಾಣಿಸ್ತೈತೆ. ಹಂಗೆ ಬೇಯಿಸ್ಕೊಂಡು ಮಾಡ್ಬೇಕು. ಘಮ ಘಮ ಅಂತೈತೆ. ಇವನ್ ಬೇರೆ ವೆಯ್ಟ್ 5 ಮಿನಿಟ್ಸ್ ವೆಯ್ಟಾ. ಎಲ್ಲ ಕರೆಕ್ಟಾಗಿ ಬೆಂದೈತೆ. ಈಗ ಇದಕ್ಕೆ ಧನಿಯಾ ಪುಡಿ, ಖಾರದ ಪುಡಿ ಇಷ್ಟೇ ಫ್ರೆಂಡ್ಸ್. ಬೇರೆ ಗರಂ ಮಸಾಲ ಏನೂ ಹಾಕ್ತಾಯಿಲ್ಲ. ಈಗ ಮಸಾಲಾಸ್ ಎಲ್ಲ ಎಲ್ಲೆಲ್ಲಿದೋ ಗೊತ್ತಿಲ್ಲ ಅದಕ್ಕೆ.
ನೀರು ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಗೊಜ್ಜು ಥರ ಮಾಡೋಣ ಅಂತ. ಶಿವ ಒಂದಕ್ಕೆ ಅಲ್ಲ. ಓಕೆ ಫ್ರೆಂಡ್ಸ್, ಇದು ತೆಳ್ಳ ಕಾಣಿಸ್ತಾ ಇರ್ಬೋದು, ಸ್ವಲ್ಪ ಕುದಿಬೇಕಲ್ಲ ಮಸಾಲೆ ಎಲ್ಲ, ಆಮೇಲೆ ಗಟ್ಟಿ ಆಗ್ತೈತೆ. ನೋಡಿ ಎಣ್ಣೆನೇ ಹಾಕ್ಲಿಲ್ಲ, ಆದರೂ ಎಣ್ಣೆ ಹೆಂಗೆ ಬಿಟ್ಕೊಂಡೈತೆ. ಈಗ ಇದನ್ನ ಕುದಿಯಕ್ಕೆ ಬಿಡೋಣ. ಇದು ನನ್ನ ಊಟ ಫ್ರೆಂಡ್ಸ್, ದಾಲ್ ಮತ್ತೆ ಮುದ್ದೆ. ಸಿಮ್ಮಲ್ಲ ಕಣ ಸೀದಾ ಊಟದ್ದು Shivakumar sambar. Wow, this is medical miracle. ಉಪ್ಪೇ ಹಾಕಿಲ್ಲ ನಾನು ದಾಲ್ಗೆ. ಯಾರ ನೆಂಟರು ಬಂದರೆ ಊಟಕ್ಕೆ ಹಿಂಗೆ ಮಾಡಿದ್ರೆ ಹೆಂಗೆ, ನಾವು ಮತ್ತೆ ಬರಬಾರ್ದು ಅಂತ ಸಾಂಬಾರ್ನ ಹಿಂಗೆ ಮಾಡವ್ರೆ ಉಪ್ಪು ಹಾಕ್ದೆ ಅಂದ್ಬಿಟ್ಟು ಹೋಗ್ಬಿಡ್ತಾರೆ. ಏನು ಮಾಡೋಕ್ಕಾಗಲ್ಲ, ಎಮರ್ಜೆನ್ಸಿಗೆ ಹಿಂಗೆ ಮಾಡಿದ್ದೀನಿ ಅಷ್ಟೇ ಫ್ರೆಂಡ್ಸ್. ನಮ್ಮ ಮನೆಗೆ ಧಾರಾಳವಾಗಿ ನೆಂಟರು ಬರ್ಬೋದು. ಈಗ ಪರ್ಫೆಕ್ಟ್ ಆಗೈತೆ. ಐಸ್ ಕ್ರೀಮ್ ಅಪ್ಪ ಕರಿತೈತಪ್ಪಿ, ಏನೋ ಅಪ್ಪನ ಕಷ್ಟ ಕೇಳು, ಊಟ ಮಾಡ್ಕೊಂಡೋಗ್ಲಿ ಕರಿ. Chicken ready friends. ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಹಾಕ್ಕೊಡ್ತೀನಿ, ಅದು ಕುದೀತಾ ಇರಲಿ. How is it ಯಾ? ಉಪ್ಪು ಅಲ್ಲೇ ಪುಡಿ ಹಾಕೋ. ಯಾಕೆ ಇವತ್ತು ಇದೆ ಇದೆ ಇಲ್ಲೊಂದು ಸಮಸ್ಯೆ ಇದೆ, ಈ ರೂಮಲ್ಲೇ ಸಮಸ್ಯೆ ಇದೆ ಫ್ರೆಂಡ್ಸ್.
ತಮ್ಮ ಹೊಡಿತೀನಿ.
ಉಪ್ಪು ಹಾಕಿದ್ರೆ ಟೇಸ್ಟ್ ಸಿಗ್ತಾ ಇಲ್ಲ. ಟಾಮ ತಣ್ಣಗಾಗಿರಪ್ಪ ಮುದ್ದೆ ನಿಂಗೆ ಆರ್ತೈತೆ.
ಬರಕ ಅವನು ನಾಟಕ ಆಡ್ತಾ ಇರೋದು.
ಬಾ ಇಲ್ಲಿ ಕೂತ್ಕೋ, ಬಾ ಹೋಗ್ಲಿ ಬಾ. ಇನ್ನೊಂದ್ ಸ್ವಲ್ಪ ಬೇಬೇಕಾಗಿತ್ತು. ಹೊಟ್ಟೆಸಿ ಹೊಟ್ಟೆಸಿ ಅಂದ್ರೆ ನಾನೇನ್ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ಹಾಕ್ಕೊಟ್ಬಿಡ್ತೀನಿ. ಅಲ್ಲಿ ಫೋನ್ ರಿಂಗ್ ಆಗ್ತೈತೆ ಇವಾಗ. ಭೂಕಂಪ ಬಂದರೂ ಎದ್ದೊಳ್ಬೇಡ ಅಪ್ಪಿ, ತಿನ್ನು. ವಿಡಿಯೋ ಇನ್ನೂ ಕಂಟಿನ್ಯೂ ಮಾಡೋಣ ಅಂದ್ಕೊಂಡೆ, ಆಗಲಿಲ್ಲ ಫ್ರೆಂಡ್ಸ್. ಒಂದು ವಾರದಿಂದ ಸಿಕ್ಕಾಪಟ್ಟೆ ಕೆಲಸ, ರೆಸ್ಟ್ ಮಾಡೋಣ ಅಂತ ಅನ್ನಿಸ್ತು. ಅದಕ್ಕೆ ಇಲ್ಲಿಗೆ ವಿಡಿಯೋನ ಸ್ಟಾಪ್ ಮಾಡ್ತಾ ಇದ್ದೀನಿ. ನಾಳೆ ಏನಾದರೂ ಬೇಗ ಮನೆ ರೆಡಿ ಆಗಿಬಿಟ್ರೆ ನಾಳೆಯಿಂದ ದೊಡ್ಡ ದೊಡ್ಡ ವಿಡಿಯೋ ಹಾಕ್ಕೊಂಡು ಹೋಗೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಬಟ್ ಯಾವಾಗ ರೆಡಿ ಮಾಡ್ತಾರೋ ಏನೋ ಗೊತ್ತಿಲ್ಲ. ಎಂಡೋರ್ಗು ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friend, bye bye.